ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಿಂಧು, tharlemathu with sindhu ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನು ಸಿಂಧು ತುಂಬ ದಿನಗಳ ನಂತರ ಮಾತಾಡ್ತಾ ಇದೀಯಾ ಅಂತೀರಾ? ಸ್ವಲ್ಪ ಕೆಲಸದ ಒತ್ತಡ ಇತ್ತು ಕಣ್ರಿ, ಹಾಗಾಗಿ ಸ್ವಲ್ಪ ಮಾತಾಡೋದಕ್ಕೆ ಸಮಯ ಸಿಕ್ಕಿರಲಿಲ್ಲ. ಇವತ್ತು ಯಾಕೋ ಮಾತಾಡಲೇಬೇಕು ಅನ್ನೋಂತಹ ಫೀಲ್ ಜಾಸ್ತಿ ಆಯಿತು, ಹಾಗಾಗಿ ನಿಮ್ಮ ಜೊತೆ ಮಾತಾಡೋದಕ್ಕೆ ಬಂದೆ. ಪ್ರತಿಯೊಬ್ಬ ಮನುಷ್ಯ ಅಂದಮೇಲೆ ನೋವು, ನಲಿವು, ದುಃಖ, ಹಲವಾರು ರೀತಿಯಾದಂತಹ ಜೀವನದಲ್ಲಿ ಒಂದಷ್ಟು ಏರಿಳಿತಗಳು ಇದ್ದೇ ಇರುತ್ತೆ ಕಣ್ರಿ. ಇರಲ್ಲ ಅನ್ನೋ ಮನುಷ್ಯ ಯಾವನಿದ್ದಾನೆ, ಹೌದಲ್ವಾ? ಆದರೆ ಸಮಸ್ಯೆಗಳು ಬಂದಾಗ ಮನುಷ್ಯ ಹೇಗೆ ಫೇಸ್ ಮಾಡ್ತಾನೆ ಅನ್ನೋದು ಬಹಳ ಮುಖ್ಯ ಆಗ್ತಾ ಇದೆ. ಯಾಕೆ ಈ ಟಾಪಿಕ್ ಮಾತಾಡ್ತಾ ಇದ್ದೀನಿ ಅಂತ ಅಂದರೆ, ನನಗೆ ಆಗಿರುವಂತಹ ಸ್ವ ಅನುಭವ ಏನಪ್ಪ ಅಂತ ಅಂದರೆ, ಯಾರೇ ಆಗಿರಲಿ ಜೀವನದಲ್ಲಿ ಫೈನಾನ್ಷಿಯಲಿ ಫಿಟ್ ಆ್ಯಂಡ್ ಫೈನ್ ಆಗಿರಬೇಕು. ಮನುಷ್ಯನನ್ನು ನೋಡೋದು ಕೂಡ ದುಡ್ಡಿಂದ, ಮನುಷ್ಯನ ಜೊತೆ ಬದುಕೋದು ದುಡ್ಡಿಂದ, ಮನುಷ್ಯನ ಒಂದು ರೀತಿಯಾದಂಥ ಸಂಬಂಧ ಬೆಳೆಸಲಿಕ್ಕೆ ಅಥವಾ ಲೈಫ್ ಲಾಂಗ್ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡಲಿಕ್ಕೆ ಯಾವುದಕ್ಕೆ ಆಗಿರಲಿ ದುಡ್ಡು ಬಹಳ ಮುಖ್ಯ ಅಂತ ಅನಿಸುತ್ತೆ ಕಣ್ರಿ. ಗೊತ್ತಿಲ್ಲ ಮನುಷ್ಯ ಯಾಕೆ ದುಡ್ಡನ್ನು ಅಷ್ಟು ನಂಬ್ತಾನೆ, ಅಷ್ಟು ಪ್ರೀತಿಸ್ತಾನೆ, ಅಷ್ಟು ಜೀವನದ ಪೂರ್ತಿ ಅದ್ರ ಅದ್ರ ಅದಕ್ಕೆ ಡಿಪೆಂಡ್ ಆಗಿಬಿಟ್ಟಿದ್ದಾನೆ ಅಂತ ಯಾಕೆ ಅಂತ ಗೊತ್ತಾಗ್ತಾಯಿಲ್ಲ. ಸ್ವಲ್ಪ ಮಾನವೀಯತೆ ಇಟ್ಕೊಳ್ಳಿ, ಸ್ವಲ್ಪ ಮೌಲ್ಯಗಳನ್ನು ಬೆಳೆಸ್ಕೊಳ್ಳಿ. ದುಡ್ಡುಗೋಸ್ಕರ ವ್ಯಕ್ತಿ ಇವತ್ತಿರುತ್ತೆ ದುಡ್ಡು, ನಾಳೆ ಇರಲ್ಲ. ದುಡ್ಡು ಇರೋದೇ ಖರ್ಚು ಮಾಡೋದಕ್ಕೆ, ದುಡ್ಡು ಇರೋದೇ ಒಂದಷ್ಟು ರೀತಿ ಮಜಾ ಮಾಡೋದಕ್ಕೆ. ಆದರೆ ದುಡ್ಡು ಅನ್ನೋದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಪ್ರತಿಯೊಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ದಯಮಾಡಿ ಯಾರೂ ಅಳಿಬೇಡಿ. ಯಾಕೆಂದರೆ ಅವನಿಗೂ ಒಂದು ಫೀಲಿಂಗ್ಸ್ ಇರುತ್ತೆ, ಅವನಿಗೂ ಒಂದು ಭಾವನೆ ಇರುತ್ತೆ. ಎಷ್ಟು ಅಂತ ನಗಕ್ಕೆ ಸಾಧ್ಯ ನಿಮ್ಮ ಜೊತೆ ಅಲ್ವಾ? ಏನಂದರೂ ನಗೋದಕ್ಕೆ ಏನು ಗೊಂಬೆನ ಮನುಷ್ಯ? ಏನಂದ್ರೂ ಸಹ ಇರೋದೇ ಹೀಗೆ ಅಂತ ಅಂದ್ಕೊಳ್ಳೋಕೆ ಸಾಧ್ಯನಾ? ಅವನಿಗೂ ಒಂದು ಫೀಲಿಂಗ್ಸ್, ಎಮೋಷನ್ಸ್, ಅವನದೇ ಆದ ರೀತಿಯಾದಂತಹ ಆ ಭಾವನೆಗಳನ್ನು ಕಟ್ಕೊಂಡು ಬದುಕ್ತಾ ಇರ್ತಾನೆ. ಪೆಟ್ಟು ಹೊಡಿಬೇಡಿ. ಇವತ್ತು ಇರುತ್ತೆ ನಾಳೆ ಹೋಗುತ್ತೆ ಕಣ್ರಿ, ಅದೇನು ಶಾಶ್ವತನೇ ಅಲ್ಲ. ಆದರೆ ದುಡ್ಡು ಇಂಪಾರ್ಟೆಂಟು, ಎಲ್ಲದಕ್ಕೂ ದುಡ್ಡು ಬೇಕೇ ಬೇಕು ಅಂತ ನಾನು ಬಲವಾಗಿ ನಂಬ್ತೀನಿ. ಆದರೆ ದುಡ್ಡಿಂದ ಅಳತೆ ಮಾಡೋದಿದೆಯಲ್ಲ, ಅದು ತುಂಬ ತಪ್ಪು ಅನಿಸ್ತಾ ಇದೆ ಯಾಕೋ. ಏನೋ ಎಮೋಷ್ನಲಿ ಒಂದು ರೀತಿಯಾದಂತಹ ಕನೆಕ್ಟಿವಿಟಿ, ರಿಲೇಷನ್ಶಿಪ್ಪು ಅನ್ನೋದು ದುಡ್ಡಲ್ಲಿ ನಿಂತಿದೆಯಾ ಅಂತ ಅನಿಸ್ಬಿಟ್ಟಿದೆ ಯಾಕೋ ಇತ್ತೀಚೆಗೆ. ಏನಪ್ಪ ಮನುಷ್ಯ ಸಾಕಷ್ಟು ನೋವುಗಳನ್ನು ಪ್ರತಿಯೊಬ್ಬ ವ್ಯಕ್ತಿಯು ಸಾಕಷ್ಟು ನೋವನ್ನು ಅನುಭವಿಸಿರ್ತಾನೆ, ಸಾಕಷ್ಟು ಖುಷಿಗಳನ್ನು ಸಹ ಹೊತ್ಕೊಂಡು ಬದುಕ್ತಾ ಇರ್ತಾನೆ. ಭರವಸೆಗಳು, ಕನಸುಗಳು, ಭವಿಷ್ಯದಲ್ಲಿ ಆಗು ಹೋಗುಗಳ ಲೆಕ್ಕಾಚಾರ ಇವೆಲ್ಲವನ್ನು ಮಾಡ್ತಾ ಇರ್ತಾನೆ. ಆದರೆ ದುಡ್ಡು ಅನ್ನೋದು ಇವೆಲ್ಲವನ್ನು ಡ್ಯಾಮೇಜ್ ಮಾಡಿಬಿಡೋ ಸ್ಟೇಟ್ಮೆಂಟ್ ಮಾಡ್ತಾಯಿದೆ. ಗೊತ್ತಿಲ್ಲ ಯಾಕೆ ಈ ಮ ಈ ಪ್ರಪಂಚನೇ ಇರೋದು ಹಾಗೆ, ಬದಲಾಗಬೇಕು, ಬದಲಾವಣೆ ಜೊತೆ ನಾವು ನಡಿಬೇಕು, ಇದು ಸತ್ಯ. ಆದರೆ ಸಮಯ ಅನ್ನೋದು ಬೇಕಲ್ವಾ? ಎಲ್ಲರೂ ಏಕಾಏಕಿ ಒಂದು ಕೋಟ್ಯಾಧಿಪತಿಗಳಾಗಿ ಅಂದರೆ ಆಗೋಕ್ಕೆ ಸಾಧ್ಯನಾ? ಲಕ್ಷಾಧಿಪತಿಗಳಾಗಿ ಅಂದರೆ ಸಾಧ್ಯನಾ? ಆಗ್ ಆಗಲ್ಲ. ಸಮಯ ಬೇಕು, ಒಂದಷ್ಟು ಸ್ಟ್ರಗಲ್ ಇರುತ್ತೆ, ಒಂದಷ್ಟು ಬ್ಯಾಕ್ಗ್ರೌಂಡ್ ಇರುತ್ತೆ. ಏನೋಪ್ಪ ಮನುಷ್ಯನಿಗೆ ಬ್ಯಾಕ್ಗ್ರೌಂಡು ಚೆನ್ನಾಗಿದ್ದರೆ ಫ್ಯೂಚರು ಲೈಫು ಬಿಂದಾಸ್ ಅಂತ ಅನಿಸ್ಬಿಟ್ಟಿದೆ ಇವಾಗ. ಹುಟ್ಟಿದ ಮನೆಯಿಂದಾಗಲಿ ಅಥವಾ ಹೋಗೋ ಮನೆಯಿಂದಾಗಲಿ ಯಾವುದ್ರಲ್ಲೋ ಒಂದರಲ್ಲಿ ಫೈನಾನ್ಷಿಯಲಿ ಫಿಟ್ ಇದ್ದರೆ ಮಾತ್ರ ಲೈಫು ಚೆನ್ನಾಗಿರುತ್ತೆ ಅನ್ನೋದು ಇತ್ತೀಚೆಗೆ ಅನ್ಸೋಕ್ಕೆ ಶುರುವಾಗ್ಬಿಟ್ಟಿದೆ. ಯಾಕೆಂದರೆ ಅಳತೆನೇ ದುಡ್ಡು ಕಣ್ರಿ. ನಿನ್ಗೆ ಅಳು ಬರುತ್ತಾ, ನಗು ಬರುತ್ತಾ, ಬೇಜಾರಾಗುತ್ತಾ, ಹ್ಞೂ ಕೇಳಲ್ಲ. ಮನಸ್ಥಿತಿ ಅಂತೂ ಮೊದಲೇ ಇಟ್ಕೊಂಡಿಲ್ಲ ಈ ಜಗತ್ತು. ಅಂಥದ್ರಲ್ಲಿ ಏನು ಆಗ್ತಾಯಿದೆ ಇಂತಹ ಸಮಾಜದಲ್ಲಿ? ದುಡ್ಡುಗೋಸ್ಕರ ಬದುಕಬೇಕಾ ಅಥವಾ ದುಡ್ಡನ್ನು ದುಡಿಯೋದಕ್ಕೆ ಏನು ಕೆಲಸವನ್ನು ಯಾರೇ ಈ ಕಾಲದಲ್ಲಿ ದಿಢೀರ್ ಶ್ರೀಮಂತರಾಗ್ತಾರೆ? ಬಹಳಷ್ಟು ಸ್ಟ್ರಗಲ್ ಇರುತ್ತೆ, ಟೈಮ್ ಕೊಡಬೇಕು. ಆ ಟೈಮನ್ನು ಕೊಡೋಷ್ಟ್ರೊಳಗಡೆನೇ ಚುಚ್ಚಿ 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 ಅಂತಲೇ ಇದ್ದರೆ ಯಾವನು ಬೆಳೆಯೋಕ್ಕೆ ಸಾಧ್ಯ ಹೇಳಿ? ಯಾರು ಯಾರೂ ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ಬೇಡ ನೋವುಗಳನ್ನು, ಹಿಂಸೆಗಳನ್ನು, ಒಂದಷ್ಟು ರೀತಿಯಾದಂತಹ ಮಾತುಗಳನ್ನು ಆಡಬೇಡಿ. ಸ್ಪೇಸ್, ಟೈಮ್, ಒಂದಷ್ಟು ರೀತಿಯಾದಂಥದ್ದನ್ನು ಕೊಡಿ. ಗೋಸ್ಕರ ಏನೋ ಗೊತ್ತಿಲ್ಲ, ಈ ಥರದ್ದೆಲ್ಲ ವಿಚಾರಗಳು ಎಲ್ಲರ ಬದುಕಿನಲ್ಲಿ ಆಗುತ್ತಾ ಏನು ಅನ್ನೋದು ನನಗೂ ಅರ್ಥ ಆಗ್ತಾಯಿಲ್ಲ. ಬಟ್ ನಿಮ್ಮ ಜೊತೆ ಶೇರ್ ಮಾಡಬೇಕಂತ ನಿಜ ಅನಿಸ್ತು. ಇದು ನಿಜಾನ ಸುಳ್ಳ ಅಂತಲೂ ಗೊತ್ತಿಲ್ಲ, ನನಗನ್ಸಿದ್ದು ನಾನು ಮಾತಾಡ್ತೀನಿ. ತಪ್ಪಿದರೆ ದಯಮಾಡಿ ಕ್ಷಮೆ ಇರಲಿ. ಯಾರನ್ನೋ ಯಾವುದೋ ಒಂದು ವ್ಯಕ್ತಿಯನ್ನು ಸಂಬೋಧಿಸಿ ಮಾತಾಡಿಲ್ಲ ನಾನು. ಏನೋ ನೋಡಿದಾಗ ಕೆಲವೊಂದು ವ್ಯಕ್ತಿಗಳನ್ನು ನನಗೆ ಆ ಫೀಲ್ ಬಂತು, ಆ ಫೀಲ್ ಜೊತೆ ನಿಮ್ಮ ಜೊತೆ ನೇರವಾಗಿ ಮಾತಾಡಿದ್ದೀನಿ ಅಷ್ಟೇ. Thank you.